ಸ್ವರ್ಗ ಮೇ ಶಿವಿಕರಾಜ್, ನರಕ ಮೇ ಯಮಕರಾಜ್, ಲೇಕಿನ್ ಧರ್ತಿ के लिए ದೇವೇಗೌಡ के ರಾಜ್. ಮಾಯದ ಜಿಂಕೆಯಂತೆ ಬಗಳುತ್ತಿರುವ ಬಳಲುತ್ತಿರುವ ಶ್ರೀರಾಮನ ಹೆಂಡತಿ ಸೀತ ಭವ್ಯ ಲೋಕದಿಂದ ಕೆಳಗಿಳಿದು ಬಂದಿರಬೇಕನ್ನಿಸುತ್ತದೆ. ಏನು ಅವಳ ವೈಮಾಟ! ಒಬ್ಬ ಶಿಲ್ಪಿಗಾರ ಒಂದು ಕಲ್ಲನ್ನು ಎಷ್ಟು ಸುಂದರವಾಗಿ ಮೂರ್ತಿ ಕೆತ್ತುತ್ತಾನೋ, ಅದೇ ತರ ವಿಷ್ಣು ಬ್ರಹ್ಮ ಮಹೇಶ್ವರ ಕೂಡಿ ಇವಳ ದೇಹದ ಅಂದ ಚಂದವನ್ನು ರಚಿಸಿ ಭೂಮಂಡಲದ ಮೇಲೆ ಬಿಟ್ಟಿದ್ದಾನೆ. ಸೀತಾ, ಈ ಬಹದ್ದೂರ್ ದೇವೇಗೌಡನಿಂದ ಮೇಲೆ ಮನಸ್ಸು ಮಾಡಿ ನಿನ್ನನ್ನು ಮದುವೆಯಾಗುತ್ತರಂತೆ ತಿಳಿಸಿದರೆ ಆ ಪದಾಧಿಕಾರಿ ರಾಮನನ್ನು ಮದುವೆಯಾಗಿ ಸಂಸಾರ ಮಾಡುತ್ತಿರುವಲ್ಲ ಸೀತಾ. ಸೀತಾ, ನಿನಗೆ ವಯಸ್ಸಾತ ಬಂದರೂ ನಿನ್ನ ಯೌವನ, ನಿನ್ನ ಸೌಂದರ್ಯಕ್ಕೆ ಇನ್ನೂ ವಯಸ್ಸಾಗಿಲ್ಲ. ಈತ ನಿನ್ನ ದೇಹದ ಸುಖ ಸವಿದಿದ್ದರೆ ಈ ಊರ ಶ್ರೀಮಂತ ದೇವೇಗೌಡನೇ ಅಲ್ಲ. ಆ ಏನಿದು ಆಶ್ಚರ್ಯ! ದುಂಬಿ ಮಕರಂದನ್ನು ಹುಡುಕುತ್ತದೆ, ಆದರೆ ಮಕರಂದವೇ ದುಂಬಿ ಹುಡುಕಿ ಬಂದಂತಾಯಿತಲ್ಲ. ಅಂದ ಮೇಲೆ ನಾನು ಬಯಸಿದ ಬಂದ ಪಾರಿವಾಳ ನನ್ನ ಕಡೆ ಸಾಗಿ ಬರುತ್ತಿರುವಾಗ ಅವಳನ್ನು ಸುಮ್ಮನೆ ಬಿಡಬಾರದು.
ಓಹೋ, ಶ್ರೀಮಂತ ದೇವೇಗೌಡರು, ಇದೇನಿದು ನಾನು ಬರುತ್ತಿರುವ ಈ ದಾರಿಯಲ್ಲಿ ನಿಂತು ನೀವು ಒಬ್ಬರೇ ಮಾತನಾಡ್ತಾ ಇದ್ದೀರಲ್ಲ? ನೋಡಿ, ನಾನಿಲ್ಲಿಂದ ಹೋಗ್ಬೇಕು, ನನಗೆ ದಾರಿ ಬಿಡಿ.
ಹೋಗುವಂತೆ ಸೀತಾ, ಹೋಗುವಂತೆ. ಸ್ವಲ್ಪ ಕೆಲಸವಿದೆ, ಅದನ್ನು ಮುಗಿಸಿಕೊಂಡು ಹೋಗುವಂತೆ ನೀನು ಮನೆಗೆ.
ಶ್ರೀಮಂತ್ರೆ, ಏನು ಮಾತಾಡ್ತಾ ಇದ್ದೀರಾ? ಏನು ಸ್ವಲ್ಪ ಕೆಲಸವಿದೆ, ಆ ಕೆಲಸವನ್ನ ಮುಗಿಸಿಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮ ಹತ್ರ ನನ್ನದೇನು ಕೆಲಸವಿದೆ ಶ್ರೀಮಂತರೇ?
ಸೀತಾ, ನಿನ್ನನ್ನು ನೋಡಿದರೆ ಅಯ್ಯೋ ಪಾಪ ಅನಿಸುತ್ತದೆ. ಏಕೆಂದರೆ ಈ ಶ್ರೀಮಂತರ ಅರಮನೆಯಲ್ಲಿ ರಾಣಿಯಾಗಿ ಮೆರೆಯುವುದನ್ನು ಬಿಟ್ಟು ಆ ಬಿಡಾಮತ ಬಿಡ ಬಡಾಧಿಕಾರಿ ರಾಮನ ಮನೆಗೆ ಸೊಸೆಯ ಹೆಂಡತಿಯಾಗಿ ಹೋದೆಲ್ಲ ಸೀತಾ. ನೋಡು, ನಿನ್ನ ಕೊರಳಲ್ಲಿ ನಿನ್ನ ಗಂಡ ಕಟ್ಟಿದ ತಾಳಿ ಬಿಟ್ಟರೆ ನಿನ್ನ ಕೊರಳಲ್ಲಿ ಬೇರೇನು ಕಾಣುತ್ತಿಲ್ಲ. ನಿನ್ನ ಖಾಲಿ ಇದ್ದ ಜಗಕ್ಕೆ ನಿನ್ನ ಖಾಲಿ ಇದ್ದ ಜಗಕ್ಕೆ ಮುತ್ತು ರತ್ನಗಳ ಸರಮಾಲೆ ಮಾಡಿ ಸುಂದರವೇ ನಿನ್ನ ಅಂದವಾದ ದೇಹಕ್ಕೆ.
ಗೌಡ್ರೆ, ಏನು ಹೇಳ್ತಾ ಇದ್ದೀರಾ ನೀವು?
ಸೀತಾ, ನೀನು ಎತ್ತಂದರೆ ನನ್ನ ರಮಾನಾಯಿ ಪಟ್ಟಕ್ಕೇರಿಸಿ ನನ್ನ ಸರ್ವ ಆಸ್ತಿಗೂ ನಿನ್ನನ್ನು ಒಡತಿಯಾಗಿ ಮಾಡುತ್ತೇನೆ.
ಅಂದರೆ
ಈ ನನ್ನ ಸುಂದರವಾದ ದೇಹಕ್ಕೆ ನೀನು ರಾಣಿಯಾಗಿ ಒಂದು ದಿನ ಸುಖ ಪಟ್ಟರೆ ನಂದು ಎಲ್ಲ ನಿಂದೆ, ಏನಂತೀಯ?
ಏ ಗೌಡ, ಸರಿಯಾಗಿ ಮಾತನಾಡು. ಈ ಹೆಣ್ಣು ಅಂದರೆ ಬಜಾರದಲ್ಲಿ ಮಾರುವ ಹಣ್ಣು ಅಂತ ನೀನೇನಾದ್ರೂ ತಿಳಿದುಕೊಂಡಿದ್ದರೆ ಅದು ಒಳ್ಳೆಯದಲ್ಲ. ನೀನೊಬ್ಬ ಈ ಊರಲ್ಲಿ ಮೆರೆತಿರುವ ಕಂತ್ರಿ ಅಂತ.
ನನಗೆ ಕಂತ್ರಿ ಎಂದು ಬಗಳುವೆಯ? ನಿನ್ನ ಗಂಡನಿಗೆ ಬೇಕಾದರೆ ನೀನು ಗಟ್ಟಿಯಾಗು. ರಾತ್ರಿ ಈ ದೇವೇಗೌಡರಿಗೆ ಸೂರ್ಯಾಗಿ ಸುಖ ಕೊಟ್ಟರೆ ಸಾಕು, ನನ್ನ ಗಂಡನಿಗೆ ಸಂಶಯ ಬರುವುದಿಲ್ಲ, ನನಗೆ ಯಾವ ತೊಂದರೆನೂ ಆಗುವುದಿಲ್ಲ.
ಕಂಡ ಕಂಡ ಗಂಡಸರಿಗೆ ಹಾಳು ಮಾಡಿಕೊಂಡ ಬಜಾರದಲ್ಲಿ ತಿರುಗುತ್ತಾ ಇದ್ದಾರಲ್ಲ ಸುಳ್ಯರು, ಅವರಂತೆ ನಾನು ಕೂಡ ಅಂತ ತಿಳಿದುಕೊಂಡಿದ್ದೆ. ಈ ನನ್ನ ಶೀಲವನ್ನು ನನ್ನ ಗಂಡನಿಗಾಗಿ ಮೀಸಲು ಇಟ್ಟಿದ್ದೇನೆ, ನಿಮ್ಮಂತ ಪನ್ನರಿಗಾಗಲ್ಲ. ನೋಡು, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೇನೆ, ಪದೇ ಪದೇ ಅದೇ ಮಾತನಾಡಿ ನನ್ನ ಶೀಲಕ್ಕೇನಾದರೂ ಕೈ ಹಾಕಲು ಬಂದರೆ ನಿಮ್ಮಂತರಿಗೆ ಮತ್ತೆ ಬುದ್ಧಿ ಕಲಿಸಬೇಕಾಗುತ್ತದೆ. ಎತ್ತರ
ಯಾಕರ ನನ್ನ ರುಂಡ ಕತ್ತ ಸಾಕುವ ಸಕ್ಕಿನ ಸೂಳೆ, ನೀನೇ ಒಂದು ಹೆಣ್ಣಾಗಿ ಇಷ್ಟೊಂದು ಗರ್ವ ಇರಬೇಕಾದರೆ ಎಲ್ಲ ಮೀಸುವತ್ತ ಈ ಗಂಡಸಿಗೆ ಎಷ್ಟು ಗರ್ವ ಇರಬಾರದು. ನಿಮ್ಮಂತ ಸೂಳೆಯರು ನಮ್ಮ ನಮ್ಮಂತವರ ಮಾತು ಒಪ್ಪಿಕೊಂಡು ಬಂದರೆ ಸರಿ, ಇಲ್ಲದಿದ್ದರೆ ನಿನ್ನ ಹಣ ಹೋಗಬೇಕು, ಎಲ್ಲ ನನ್ನ ಹಣ ಹೋಗಬೇಕು.
ನಿನ್ನ ಹಣಕ್ಕೆ ಬೆಂಕಿ ಹಚ್ಚು. ಆ ನಿನ್ನ ಹಣಕ್ಕಾಗಿ ಮಾನವನ್ನು ಮಾರಿಕೊಳ್ಳುವ ಹೆಣ್ಣು ನಾನಾಗಲ್ಲ. ಅದೆಂದಿಗೂ ಸಾಧ್ಯವಿಲ್ಲ. ನೀನೊಬ್ಬ ಮೂರ್ಖ ಅಂತ ಕಾಣ್ತಾ ಇದೆ.
ಏ ಸ್ವಚ್ಛಿನ ಸೂಳೆ, ನನಗೆ ಎತ್ತರ ಹೇಳುವ ಹುಚ್ಚಿ ಹೆಣ್ಣೆ, ನಿನ್ನಂತ ಬಣ್ಣ ಬಣ್ಣದ ಹೆಣ್ಣುಗಳನ್ನು ನನ್ನ ಅರಮನೆಯಲ್ಲಿ ಮಂಚದ ಮೇಲೆ ಸುಖ ಪಡುವ ಆಯಾಗಿ ಸುಖ ಪಡುವ ಈ ದೇವೇಗೌಡನಿಗೆ ನೀನು ಯಾವ ಪುಣ್ಯನೇ?
ಗೋಡ, ನನ್ನ ಪ್ರಾಣ ಹೋದರೂ ಕೂಡ ಎಂದಿಗೂ ನಾನು ಶೀಲವನ್ನು ಮಾರಿಕೊಳ್ಳುವ ಹೆಣ್ಣಾಗ. ನೀನೇನಾದರೂ ಈಗ ಹಠ ಹಿಡಿದು ಮುಂದೆ ಬಂದಿದ್ದಾದರೆ ನಿಮ್ಮಂತವರಿಗೆ ಚಂಡಿ ಚಾಪುಡಿ ಅವತಾರವನ್ನು ತಾಳಬೇಕಾಗುತ್ತದೆ. ಎಚ್ಚರ!
ಚಪ್ಪಲ ಆರತಿಯ ಈ ಊರ ಶ್ರೀಮಂತ ದೇವೇಗೌಡನಿಗೆ ನಿನ್ನ ಗರುತಿಯರು ಬರುತ್ತಾರ? ಮಹಾಭಾರತದಲ್ಲಿ ತುಂಬಿದ ಸಭಾಯದಲ್ಲಿ ದ್ರೌಪದಿ ಸೀರೆ ಸೆಳೆದು ಶೀಲಹರಣ ಮಾಡುವಾಗ ಎಲ್ಲಿ ಹೋಗಿದ್ದರು ಈ ನಿನ್ನ ಗರುತಿಯರು? ರಾಮಾಯಣದಲ್ಲಿ ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಹೋಗುವಾಗ ಎಲ್ಲಿ ಹೋಗಿದ್ದರು ಸೀತವ ನಿನ್ನ ಗರುತಿಯರು?
ಗೌಡ, ಗರತಿಯರ ಬಗ್ಗೆ ಇಷ್ಟೊಂದು ಕೇವಲಾಗಿ ಮಾತನಾಡ್ತಾ ಇದ್ದೀಯಲ್ಲ, ಈ ಸಮಾಜದಲ್ಲಿ ಗರತಿಯರು ಎಷ್ಟು ಜನರಿದ್ದಾರೆ? ನೀನು ಆಡುತ್ತಿರುವ ಒಂದೊಂದು ಮಾತುಗಳ ನುಡಿಯನ್ನು ಕೇಳಿ ಅವರ ಕಾಲಲ್ಲಿರುವ ಚಪ್ಪಲಿಯನ್ನು ಕೈಯಲ್ಲಿ ಹಿಡಿದುಕೊಂಡು ನಿನಗೆ ಆರತಿ ಅಂತ ಮಂಗಳಾರತಿ ಮಾಡಲು ಬರ್ತಾರೆ ಈ ಸಮಾಜದ ವೀರ ಗರತಿಯರು.
ಗಂಡುಳ್ಳ ಗರುತಿಯರು. ಏ ಗಂಡುಳ್ಳ ಗರುತಿಯರ?
ನೀನು ಗಂಡನಿಗೆ ಗಟ್ಟಿಯಾಗಿ ತರಕಾರಿ ಎಂದು ಸಂತಿಗೆ ಬಂದಾಗ ಸಂತೆಯಲ್ಲಿ ಚಿಂತಿಲ್ಲದೆ ಮಿಂಡರೊಂದಿಗೆ ಸಂಸಾರ ಮಾಡು ಹೋಗುವ ರಂಜೆರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಷ್ಟೇ ಏಕೆ, ಹೆಂಡತಿ ಮಿಂಡರೊಂದಿಗೆ ಗಂಡನನ್ನು ಕೊಲೆ ಮಾಡಿಸಿ ಮೆಂಡರೊಂದಿಗೆ ಸಂಸಾರ ಮಾಡುವ ಸೂರ್ಯನೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಷ್ಟೇ ಏಕೆ, ಮದುವೆಗಿಂತ ಮುಂಚೆ ಮಿಂಡನೊಂದಿಗೆ ಸಂಸಾರ ಮಾಡಿ ಹೊಟ್ಟೆಯಲ್ಲಿ ಮೂರು ತಿಂಗಳ ಪಿಂಡವನ್ನು ಇಟ್ಟಿಕೊಂಡು ಬಂದು ಏನು ಅರಿಯದ ನಮ್ಮಂತ ಗಂಡಸರ ಜೊತೆ ಬಾಳೆ ಮಾಡುವ ಆಧಾರದ ಹೆಣ್ಣು ಗೆಲ್ಲಿಸಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ಮೊತ್ತ ಬಾಯಿನ ಮೂರ್ಖ, ಈ ಸಮಾಜದ ವೀರ ಗರತಿಯರ ಬಗ್ಗೆ ಇಷ್ಟೊಂದು ಮೂಕರಾಗಿ ಮಾತಾಡ್ತಾ ಇದ್ದೆ ಅಂದ ಮೇಲೆ ನೀನು ಕೂಡ ಅಷ್ಟೇ ಜನರಕ್ಕೆ ರಕ್ತಕ್ಕೆ ಹುಟ್ಟಿ ಬಂದಿರುವ ದೇವೇಗೌಡ.
ಏ ಸೂಳೆ, ನನ್ನ ಅಕ್ಕ ತಂಗಿಯರ ಹೆಸರು ಒಂಟಿಯಲ್ಲಿ ಕಾಲ ಕಳೆಯುತ್ತಿದ್ದಾರೆ. ನಿಮ್ಮಂತ ಬಂದ ರಂಡಿಯರು ಬಡತನದಲ್ಲಿ ಸಿಲುಕಿ ಸೂಳೆ ಕೆಲಸ ಮಾಡುವುದನ್ನು ಎಷ್ಟು ನೋಡಿಲ್ಲ ಈ ದೇವೇಗೌಡ.
ಬೇಡ, ದೂರ ಸರಿಯೋ ಕಾಮುಕ. ಅಬಲೆಯಾದ ಹೆಣ್ಣು ಸಿಕ್ಕಿದ್ದಾಳೆ ಅಂತ ಅವಳ ಈ ರೀತಿ ಮೈ ಮೇಲೆ ಏರಿ ಬರೋದು ಸರಿಯಲ್ಲ. ನೀನೇನಾದರೂ ಇದೇ ರೀತಿ ಹಠ ಬಿಡದ ಬಂದಿದ್ದಾದ್ರೆ ನಾನು ನಿನಗೆ ಒಂದು ಗಜನ ಕಾಣಿಸಬೇಕಾಗುತ್ತದೆ. ದೇವೇಗೌಡ, ಬಿಟ್ಟು ಬಿಡೋ ನನ್ನ.
ಏನು ಈ ಹುಲಿ ಕಣ್ಣಿಟ್ಟರೆ ನಿನ್ನ ಗಂಡ ಮತ್ತು ನಿನ್ನ ಮಕ್ಕಳನ್ನು ಬೀದಿಯಣ ಮಾಡಿಬಿಡುತ್ತಾನೆ ಈ ದೇವೇಗೌಡ.
ಅಯ್ಯೋ, ಏ ಬಂಡ ಗೌಡ, ನನ್ನ ಗಂಡ ಮತ್ತು ನನ್ನ ಮಕ್ಕಳು ನನ್ನ ಮೈದನ ಇವರು ಯಾರು ಸಣ್ಣರಲ್ಲ. ನಿಮ್ಮಂತ ರಾಕ್ಷಸರಿಗೆ ಒಂದು ಬುದ್ಧಿ ಕಲಿಸುವ ಈ ಸಮಾಜದ ವೀರ ಗಂಡಸರು. ನಿಮ್ಮ ಪಾಲಿಗೆ ಯಮ ನಿನ್ನ ರುಂಡಮನ ಹಾರಿಸಲು ಬಂದೇ ಬರುತ್ತಾರೆ ಆ ನಿನ್ನ ಯಮ ದೂತರು.
ಏ ಸೂಳೆ!